ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಪ್ರೇಮಿಯ ಪ್ರೇಮ ಸಂದೇಶ ಏನುಂಟು, ಅವರು ನಿಮಗೆ ಏನು ಹೇಳ್ತಾ ಇದ್ದಾರೆ, ಅವರ ಮನಸ್ಸಿನ ಭಾವನೆ ಏನು ಅನ್ನೋದನ್ನು ನೋಡುವ. ಅವರು ನಿಮ್ಮ ಜೊತೆ ಇರಬಹುದು ಅಥವಾ ನಿಮ್ಮಿಬ್ಬರ ಮಧ್ಯೆ ಗ್ಯಾಪ್ ಇರ್ಬೋದು, ಸಪ್ರೇಷನಲ್ಲಿ ಇರಬಹುದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಬ್ರೇಕಪ್ ಆಗಿರ್ಬೋದು, ಅಥವಾ ನೀವಿಬ್ಬರು ಒಟ್ಟಿಗೆ ಇದ್ರೂ ಮೊದಲಿನ ಥರ ನಿಮ್ಮಿಬ್ಬರದ್ದು ಪ್ರೀತಿ ಇಲ್ಲ, ಅವ್ರು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ಅಥವಾ ಕೆಲವೊಂದು ಸಲ ಅವರು ನಿಮ್ಮನ್ನು ಬ್ಲಾಕ್ ಮಾಡಿರಬಹುದು, ಅಥವಾ ಬ್ಲಾಕ್ ಮಾಡಿಲ್ಲ ಅಂದ್ರೂ ನಿಮ್ಮ ಕಾಲ್ಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಅವನ ಮನಸ್ಸಿನಲ್ಲಿ ನೀವಿದ್ದೀರಾ, ನಿಮ್ಮ ಬಗ್ಗೆ ಅವರು ಏನು ಅಂದ್ಕೊಳ್ತಾ ಇದ್ದಾರೆ, ಅವರ ಇನ್ನರ್ ಹಾರ್ಟ್ ಫೀಲಿಂಗ್ ಏನು. ಕೆಲವೊಂದು ಸಲ ಅವರ ಕೆಲಸದ ಒತ್ತಡದಿಂದ ಅಥವಾ ಇನ್ಯಾವುದೋ ಒಂದು ಪ್ರಾಬ್ಲಮಿಂದಲೋ ಅವ್ರು ನಿಮ್ಮನ್ನು ಅವಾಯ್ಡ್ ಮಾಡುವ ಥರ ಕಾಣಿಸ್ತಾ ಇರ್ಬೋದು. ಸೊ ನಿಜವಾದ ಕಾರಣ ಏನು ಅಂತ ಗೊತ್ತಿರಲ್ಲ. ಸೊ ನಿಜವಾಗಿಯೂ ಅವ್ರು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರಾ ಅಥವಾ ಸೊ ಅವರು ಬ್ಯುಸಿ ಆಗಿದ್ದಾರಾ, ಅವರ ಲೈಫಲ್ಲಿ ಏನಾದರೂ ಒಂದು ಟೆನ್ಷನ್ ಉಂಟಾ? ಸೊ ನಾವು ಒಮ್ಮೆಲೆ ಅವರ ಬಗ್ಗೆ ಏನನ್ನು ಮೇಲ್ನೋಟಕ್ಕೆ ನೋಡಿ ಅಂದ್ಕೊಳ್ಳಿಕ್ಕೆ ಆಗಲ್ಲ. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಆನ್ಸರ್ ಸಿಗುತ್ತೆ. ಸೊ ಅವರ ಮನಸ್ಸಿನ ಇನ್ನರ್ ಹಾರ್ಟ್ ಫೀಲಿಂಗ್ ಏನು, ಅವ್ರು ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದಾರಾ, ಏನಾಗ್ತಾ ಉಂಟು ಅವರ ಪರಿಸ್ಥಿತಿ ಅನ್ನೋದು. ಇದರಿಂದ ನಿಮಗೆ ಕೂಡ ಒಂದು ಖುಷಿಯಾಗುತ್ತೆ, ಹಾಗೆಯೇ ನಿಮಗೆ ಕೂಡ ಒಂದು ಕ್ಲಾರಿಟಿ ಅನ್ನೋದು ಸಿಗುತ್ತೆ ನಿಮ್ಮವರ ಬಗ್ಗೆ ತಿಳ್ಕೊಳ್ಳೋದ್ರಿಂದ. ನನ್ನ ಆರಾಧ್ಯ ದೇವವಾದ Koragajja, ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ, ಹಾಗೆಯೇ ಆ ಪ್ರೀತಿ ನಿಮಗೆ ಜೀವನ ಪರ್ಯಂತ ಸಿಗಲಿ. ಹಾಗೆಯೇ ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಇದ್ರೂ ಅದು ಆದಷ್ಟು ಬೇಗ ಬಗೆಹರಿಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜನನ್ನು ಪ್ರಾರ್ಥಿಸುತ್ತೇನೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಶೇರ್ ಮಾಡಿ. ಇಲ್ಲಿ ನಾನು ಎರಡು ಹೂಗಳನ್ನು ತೋರಿಸಿದ್ದೇನೆ. ಫಸ್ಟಿಗೆ ನೀವು ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳನ್ನು ಇರ್ಬೋದು ನೆನಪು ಮಾಡಿಕೊಂಡು ಅವರನ್ನು ಪ್ರಾರ್ಥನೆಯನ್ನು ಮಾಡಿ. ಆ ನಂತರ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಮನಸ್ಸಿನಲ್ಲಿ ಯಾವ ವ್ಯಕ್ತಿ ಇದ್ದಾರೆ, ನಿಮ್ಮ ಮತ್ತು ಅವರ ಮಧ್ಯೆ ಏನಾದರೂ ರಿಲೇಷನ್ಶಿಪ್ ಉಂಟು, ಸೊ ಆ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ನೀವು ಪ್ರಾರ್ಥನೆಯನ್ನು ಮಾಡಿ. ಪ್ರಾರ್ಥನೆ ಮಾಡಿದ ನಂತರ ನಿಮಗೆ ಎರಡು ಹೂವಿನಲ್ಲಿ ಯಾವ ಒಂದು ಹೂ ಆಯ್ಕೆ ಮಾಡ್ಕೊಳ್ಬೇಕು ಅಂತ ಪ್ರಾರ್ಥನೆ ಮಾಡಿದ ನಂತರ ನಿಮ್ಮ ಮನಸ್ಸಿಗೆ ಬರುತ್ತೆ, ಅದನ್ನು ನೀವು ಇಲ್ಲಿ ಆಯ್ಕೆ ಮಾಡಿಕೊಳ್ಳಿ. ಯಾರೆಲ್ಲ ಒಂದನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಪ್ರೇಮಿ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಯಾವ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ನೀವು ಆಯ್ಕೆ ಮಾಡಿದ್ದೀರಾ, ಅವರು ನಿಮ್ಮನ್ನು ತುಂಬ ಅಂದರೆ ಇಷ್ಟಪಡ್ತಾರೆ, ನಿಮ್ಮ ಜೊತೆ ಸಂತೋಷವಾಗಿ ಇರಬೇಕು, ಅಥವಾ ನೀವು ಎಲ್ಲೇ ಇದ್ರೂ ಹೇಗೆ ಇದ್ರೂ ಖುಷಿಯಾಗಿರಬೇಕು ಅಂತ ಅವರು ಬಯಸ್ತಾರೆ. ನಿಮಗೆ ಯಾವುದೇ ಒಂದು ಥರದ ನೋವಾಗಬಾರ್ದು, ನೀವು ಏನೆಲ್ಲ ಆಸೆ ಪಡ್ತೀರಾ ಅದೆಲ್ಲನೂ ಸಿಗಬೇಕು. ನಮ್ಮ ಹುಡುಗಿ ನಮ್ಮ ಜೊತೆ ಇಲ್ಲ, ಅವಳು ಚೆನ್ನಾಗಿರಬಾರ್ದು, ನಮ್ಮ ಹುಡುಗ ನಮಗೆ ಮೋಸ ಮಾಡ್ದ, ನಮ್ಮ ಜೊತೆ ಮಾತನಾಡ್ತಾ ಇಲ್ಲ, ಸೊ ರಿವೆಂಜ್ ತಗೊಳ್ಳುವಂತಹ ಕ್ಯಾರೆಕ್ಟರ್ ಅಲ್ಲ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಎದ್ದಿರ್ಬೋದು. ಸೊ ಎಲ್ಲೇ ಇದ್ರೂ, ಸೊ ನಾನು ಅದೇ ಹೇಳಿದೆ ನೋಡಿ, ಅವರ ಕೆಲಸದ ಬ್ಯುಸಿಯಲ್ಲಿದ್ರೂ ಏನೇ ಒಂದು ಸಮಸ್ಯೆ ಇದ್ರೂ ಸೊ ಅವ್ರು ನಿಮಗೆ ಒಳ್ಳೆಯದಾಗಬೇಕು ಅಂತವೇ ಅಂದ್ಕೊಳ್ತಾರೆ. ಸೊ ಇಲ್ಲಿ ಅವರ ಮನಸ್ಸಿನಲ್ಲಿ ಯಾವುದೇ ಒಂದು ರೀತಿಯ ಕಶ್ಮಲ ಇಲ್ಲ ಅಥವಾ ನೆಗೆಟಿವ್ ಆಗಿ ಅವರು ಥಿಂಕ್ ಮಾಡ್ತಾ ಇಲ್ಲ.
ಮತ್ತು ನಿಮ್ಮ ಬಗ್ಗೆ ತುಂಬ ಅವರು ಕೇರ್ ಮಾಡ್ತಾರೆ. ಅದು ನಿಮಗೆ ಕೂಡ ಗೊತ್ತುಂಟು ಅವರು ಪ್ರೀತಿ ಮಾಡಿದಾಗ ನಿಮ್ಮ ಜೊತೆ ಹೆಂಗಿದ್ರು ಅಂತ. ಸೊ ಇಲ್ಲಿ ಸಪರೇಷನಲ್ಲಿ ಇರ್ಬೋದು, ಬ್ರೇಕಪ್ಪಲ್ಲಿ ಇರ್ಬೋದು, ಆದರೆ ಪ್ರೀತಿ ಮಾಡಿದ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಸೊ ಅವರ ಬಗ್ಗೆ ಕೇರ್ ಮಾಡಬೇಕು ಅನ್ನೋದು ಅವರ ಮನಸ್ಸಿನಲ್ಲಿ ಉಂಟು. ನಮ್ಮ ಹುಡುಗಿ ಯಾವತ್ತೂ ಏನೇ ಒಂದು ತಪ್ಪು ಮಾಡಬಾರ್ದು, ನಮ್ಮ ಹುಡುಗನ ಮೇಲೆ ಎಂಥದ್ದೇ ಒಂದು ಬ್ಲಾಕ್ ಡಾಟ್ ಬರಬಾರ್ದು, ಆ ಥರ ಆಗಿ ಅವರು ನಿಮ್ಮನ್ನು ಸೀಕ್ರೆಟ್ ಆಗಿ ವಾಚ್ ಮಾಡ್ತಾ ಇದ್ದಾರೆ. ಇಲ್ಲಿ ಅವರು ನಿಮ್ಮನ್ನು ಸಂಶಯದಿಂದ ವಾಚ್ ಮಾಡ್ತಾ ಇದ್ದಾರೆ ಅಂತ ಪುನಃ ನೀವು ಅಂದ್ಕೊಳ್ಬೇಡಿ. ಸೊ ನಿಮ್ಮ ಬಗ್ಗೆ ತುಂಬ ಪ್ರೀತಿ ಉಂಟು, ನಿಮ್ಮ ಲೈಫ್ ಹಾಳಾಗಬಾರ್ದು, ಎಲ್ಲಿ ನಾನು ಇವರಿಂದ ಸ್ವಲ್ಪ ದೂರ ಆಗಿಬಿಟ್ಟಿದ್ದೇನೆ, ಬ್ರೇಕಪ್ ಆಗಿದೆ, ಎಲ್ಲಿ ಇವರು ನನ್ನ ಮೇಲಿನ ಸಿಟ್ಟಿಗೆ ಅಥವಾ ಇವರನ್ನು ಯಾರಾದರೂ ಯಾಮಾರಿಸಿ ಮೋಸ ಮಾಡಿಬಿಡ್ತಾರಾ, ಇವರ ಲೈಫ್ ಎಲ್ಲಿ ಸ್ಪಾಯ್ಲ್ ಆಗುತ್ತಾ ಅನ್ನುವ ಬಗ್ಗೆ ತುಂಬ ಟೆನ್ಷನ್ ಉಂಟು ನಿಮ್ಮ ಹುಡುಗ ಇರ್ಬೋದು, ಹುಡುಗಿಗೆ. ಸೊ ಹಾಗಾಗಿ ನೀವೇನು ಮಾಡ್ತಾ ಇದ್ದೀರಾ ಅನ್ನೋದು ನಿಮಗೇನೆ ಅರಿವಿಗೆ ಬಾರದ ಥರ ಅವ್ರು ನಿಮ್ಮನ್ನು ಸೀಕ್ರೆಟ್ ಆಗಿ ಇವನ್ ಫೇಸ್ಬುಕ್ ಇರ್ಬೋದು, ವಾಟ್ಸಪ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಅಥವಾ ಪರ್ಸ್ನಲ್ ಆಗಿ ಕೂಡ ನೀವು ಮ ಏನು ಮಾಡ್ತಾ ಇದ್ದೀರಾ, ಇವನ್ ಕಾಲೇಜಲ್ಲಿ ಅಥವಾ ಜಾಬ್ಗೆ ಹೋಗುವವರು ಅಥವಾ ಮನೆಯಲ್ಲಿರುವವರು ಏನು ಮಾಡ್ತಾ ಇದ್ದಾರೆ, ಸೊ ಸೀಕ್ರೆಟಾಗಿ ವಾಚ್ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ. ಸೊ ನಿಮ್ಮನ್ನು ತುಂಬ ಕೇರ್ ಮಾಡ್ತಾರೆ ಅವರು ಎಲ್ಲೇ ಇದ್ರೂ, ನಿಮ್ಮ ಜೊತೆ ಇರಲಿ ಇಲ್ಲದಿರಲಿ, ನಿಮ್ಮನ್ನು ಅವರು ಯಾವತ್ತೂ ಮರೆಯಲ್ಲ. ಅವರು ಇವಾಗ ನೀವಿಬ್ಬರು ಎಲ್ಲಿಯಾದರೂ ಒಂದು ಪ್ಲೇಸ್ಗೆ ಹೋಗಿದ್ದೀರಿ ಅಥವಾ ಒಟ್ಟಿಗೆ ಯಾವುದೋ ಒಂದು ಸಾಂಗ್ ಕೇಳಿದ್ದೀರಿ, ಅದೆಲ್ಲ ಅವರಿಗೆ ನೆನಪಾದಾಗ ಅಥವಾ ಆ ಸಾಂಗ್ ಬಂದಾಗ ಅಥವಾ ಆ ಪ್ಲೇಸಿಗೆ ಅವರು ಹೋದಾಗ ಸೊ ನೀವಲ್ಲಿ ನೆನಪಾಗ್ತೀರಾ. ನಿಮ್ಮನ್ನು ತುಂಬ ಅವರು ಮಿಸ್ ಮಾಡ್ಕೊಳ್ತಾರೆ. ಎಂತಹ ಪ್ರೀತಿಯನ್ನು ನಾನು ಮಿಸ್ ಮಾಡ್ಕೊಳ್ತಾ ಇದ್ದೇನೆ, ಪದೇ ಪದೇ ಅವರಿಗೆ ಮನಸ್ಸಿಗೆ ನೋವು. ಆ ಪ್ರೀತಿ ಮಾಡಿದಂತಹ ನೆನಪುಗಳೇ ಸಾಕು ಹೃದಯವನ್ನು ಚುಚ್ಚಲಿಕ್ಕೆ, ಪುನಃ ಈ ಪ್ರೀತಿ ರೀಕನೆಕ್ಟ್ ಆಗಲಿಕ್ಕೆ. ಸೊ ನಿಮ್ಮವರು ತುಂಬ ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾರೆ, ನೆನಪು ಮಾಡ್ಕೊಳ್ತಾರೆ. ನಿಮ್ಮನ್ನು ಅವರು ರೀಕನೆಕ್ಟ್ ಆಗಬೇಕು. ಇಲ್ಲಿ ನೀವಿಬ್ಬರು ಸಪ್ರೇಷನಲ್ಲಿ ಇರ್ಬೋದು, ಬ್ರೇಕಪ್ಪಲ್ಲಿ ಇರ್ಬೋದು. ಸೊ ನಿಮ್ಮ ಪ್ರೀತಿ ಬೇಕು ನಿಮ್ಮ ಜೊತೆ ಅಂದರೆ ಅವರ ಮನಸ್ಸಿಗೆ ನೋಡಿ, ನಾನು ಆಗಲೇ ಹೇಳಿದಾಗೆ ಕೆಲವೊಂದು ಕ್ಷಣಗಳಿರ್ಬೋದು ನಿಮ್ಮನ್ನು ನೆನಪು ಮಾಡಿ ಪದೇ ಪದೇ ಅವರ ಮನಸ್ಸಿಗೆ ಚುಚ್ಚುತ್ತಾ ಇರುತ್ತೆ. ಸೊ ನಿಮ್ಮನ್ನು ಮರೀಲಿಕ್ಕೆ ಆಗಲ್ಲ, ನಿಮ್ಮ ಪ್ರೀತಿ ಬೇಕು. ಸೊ ನೀವು ಪ್ರೀತಿ ಮಾಡಿದ ರೀತಿ ಇರ್ಬೋದು, ನೀವಿಬ್ಬರು ನಿಮ್ಮಿಬ್ಬರ ಮಧ್ಯೆ ಇದ್ದಂತಹ ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು. ಸೊ ಅದು ಅವರಿಗೆ ಪದೇ ಪದೇ ನೆನಪಾಗ್ತಾ ಇರುತ್ತೆ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ನೋಡಿ, ಒಬ್ಬ ಮನುಷ್ಯ, ಅದು ಹುಡುಗಿ ಇರ್ಬೋದು, ಹುಡುಗ ಇರ್ಬೋದು, ಅವರು ಒಂದೇ ಥರ ಇರಬೇಕು ಅನ್ನೋದು ಏನಿಲ್ಲ. ಸಮಯ ಸಂದರ್ಭ ಎಲ್ಲರನ್ನು ಚೇಂಜ್ ಮಾಡುತ್ತೆ. ಅವರು ಅಂದ್ಕೊಂಡಿರ್ಬೋದು ನೀವು ಇಲ್ಲದೂ ಚೆನ್ನಾಗಿ ಇರ್ಬೋದು, ನಾನು ಲೈ ಹ್ಯಾಪಿ ಲೈಫ್ ಲೀಡ್ ಮಾಡ್ಬೋದು ಅಂತ. ಸೊ ಅಂದರೆ ಬೇರೆಯವರ ಮೇಲೂ ಕೆಲವೊಂದು ಅಫೇರ್ಸ್ ಇರ್ಬೋದು, ಸೊ ಥರ್ಡ್ ಪಾರ್ಟಿ ಕೂಡ ಇರ್ಬೋದು. ಬಟ್ ಅವರಿಗೆ ಯಾವಾಗ ಅಂಡರ್ಸ್ಟ್ಯಾಂಡಿಂಗ್ ಆಗಿರುತ್ತೆ, ಇವರಿಗಿಂತ ಬೆಸ್ಟ್, ಇವರಿಗಿಂತ ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ನನ್ನನ್ನು, ಇವರ ಪ್ರೀತಿ, ಇವರ ಏನು ಪ್ಲೇಸ್ ಉಂಟು ಅದನ್ನು ಯಾರಿಗೂ ರೀಪ್ಲೇಸ್ ಮಾಡಲಿಕ್ಕೆ ಆಗಲ್ಲ, ನಾನೇ ತಪ್ಪು ಮಾಡಿಬಿಟ್ಟೆ ಅನ್ನೋದು ಅವರ ಮನಸ್ಸಿನಲ್ಲಿಂಟು. ಸೊ ಹಾಗಾಗಿ ಇವಾಗ ತುಂಬ ಚೇಂಜ್ ಆಗಿದ್ದಾರೆ. ಕೆಲವೊಂದು ಸಲ ಕತ್ತಲೆಯಲ್ಲಿ ನೋಡಿದ್ದು ಎಲ್ಲನೂ ನಿಜ ಆಗಬೇಕು ಅಂತ ಇಲ್ಲ, ಹಾಗೆಯೇ ಹಗಲಲ್ಲಿ ನೋಡಿದ್ದು ಕೂಡ ಎಲ್ಲನೂ ನಿಜ ಆಗಬೇಕು ಅಂತ ಇಲ್ಲ. ಸೊ ಆ ಥರ ಇಲ್ಲಿ ಅವರಿಗೆ ಒಂದು ಅರ್ಥ ಆಗಿದೆ, ನಿಮ್ಮ ಬಗ್ಗೆ ನಾನು ರೀಕನೆಕ್ಟ್ ಆಗಬೇಕು. ನಿಮ್ಮನ್ನು ತುಂಬ ಈಗ ಪ್ರೀತಿಸ್ತಾ ಇದ್ದಾರೆ, ತುಂಬ ಚೇಂಜ್ ಆಗಿದ್ದಾರೆ ಅವರು. ನೀವು ಚೆನ್ನಾಗಿರಬೇಕು, ಯಾವುದೇ ಒಂದು ಸಿಚುವೇಶನ್ ಕೂಡ ನಾನು ಇವರಿಗೆ ಮೋಸ ಮಾಡಬಾರ್ದು, ಇವರ ಮನಸ್ಸನ್ನು ನೋಯಿಸಬಾರ್ದು ಅಂತ ಇದ್ದಾರೆ. ಸೊ ಏನು ಹಿಂದೆ ಎಲ್ಲ ನಾನು ತಪ್ಪು ಮಾಡಿಬಿಟ್ಟೆ, ಆ ತಪ್ಪನ್ನೆಲ್ಲ ಸರಿ ಮಾಡಬೇಕು. ನಿಮ್ಮಿಬ್ಬರ ಬಗ್ಗೆ ಮಧ್ಯೆ ಬ್ಲಾಕ್ ಆಗಿದ್ರು ಖಂಡಿತವಾಗಿ ಅವರು ಅನ್ಬ್ಲಾಕ್ ಮಾಡ್ತಾರೆ, ಕಾಲ್ ಮೆಸೇಜಸ್ ಮಾಡ್ತಾರೆ, ವೆಯ್ಟ್ ಮಾಡಿ. ಮತ್ತು ಕೆಲವರು ನನಗೆ ಕಮೆಂಟ್ಸಲ್ಲಿ ಏನು ಹೇಳ್ತಾರೆ ಅಂದರೆ, ಅವರು ಅನ್ಬ್ಲಾಕ್ ಮಾಡಿದರು, ಅದು ಮಾತನಾಡ್ತಾ ಇಲ್ಲ. ಕೆಲವರು ಹೇಳ್ತಾರೆ ರೀ ಬ್ಲಾಕ್ ಮಾಡಿದರು. ಸೊ ಇದು ಯಾಕೆ ಆಗುತ್ತೆ ಅಂದರೆ, ನೀವು ಅಲ್ಲಿ ಕರೆಕ್ಟಾಗಿ ಅವರಿಗೆ ರೆಸ್ಪಾನ್ಸ್ ಮಾಡಲ್ಲ. ಸೊ ನೀವು ಹಿಂದಿನದೆಲ್ಲ ನಾನು ಅದೇ ಹೇಳೋದು, ಒಬ್ಬ ಮನುಷ್ಯ ಮುಂಚೆನೇ ನೋವಿನಲ್ಲಿರ್ತಾರೆ. ಸೊ ಪುನಃ ನೀವು ತೆಗೆದು ಹಿಂದಿನದೆಲ್ಲ ನೆನ್ಪು ಮಾಡಲಿಕ್ಕೆ ಹೋಗಬೇಡಿ. ಕೆಲವೊಂದು ಸಲ ನಾನು ನಿಮಗೆ ತಂತ್ರವನ್ನು ಹೇಳ್ಕೊಟ್ಟಿರ್ತೇನೆ ಅವರು ಕಾಲ್ ಮಾಡಲಿಕ್ಕೆ, ಸೊ ಅನ್ಬ್ಲಾಕ್ ಮಾಡ್ತಾರೆ, ಸೊ ಬ್ಲಾಕ್ ಇದ್ದರೆ ಅಂತ. ಸೊ ಅದು ಸಾತ್ವಿಕ ಕ್ರಮದಲ್ಲಿ ಮಾಡುವುದು ನಾವು. ಸೊ ಹೀಗಿರುವಾಗ ಅವರ ಮನಸ್ಸು ತುಂಬ ಸೂಕ್ಷ್ಮವಾಗಿರುತ್ತೆ. ಹಾಗಾಗಿ ನೀವು ಸ್ವಲ್ಪ ಕೂಲಾಗಿ ಅವರಿಗೆ ತಾಳ್ಮೆಯಿಂದ ಮಾತನಾಡಬೇಕಾಗುತ್ತೆ. ಖಂಡಿತವಾಗಿಯೂ ಅವರು ನಿಮ್ಮ ಪ್ರೀತಿಗೋಸ್ಕರ ಒಂದು ರಿಸ್ಕ್ ತಗೊಳ್ತಾರೆ. ನಿಮ್ಮ ಪ್ರೀತಿಯನ್ನು ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗಬೇಕು, ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕು. ಯಾವುದೇ ಸಮಯ ಸಂದರ್ಭದಲ್ಲಿ ನಾನು ಈ ಪ್ರೀತಿಗೆ ಮೋಸ ಮಾಡಬಾರ್ದು, ಈ ಪ್ರೀತಿಗೆ ನನ್ನಿಂದ ಯಾವನೇ ನೋವಾಗಬಾರ್ದು ಅಂತ ಅಂದ್ಕೊಳ್ತಾ ಇದ್ದಾರೆ. ನಿಮ್ಮನ್ನು ತುಂಬ ಹಚ್ಕೊಂಡಿದ್ದಾರೆ. ಇವಾಗ ಮುಂಚಿನ ಥರ ಇಲ್ಲ ನಿಮ್ಮ ವ್ಯಕ್ತಿ. ತುಂಬ ನಿಮಗೇನೆ ಗೊತ್ತಾಗುತ್ತೆ ಅವರು ತುಂಬ ಚೇಂಜಸ್ ಆಗಿದ್ದಾರೆ. ಖಂಡಿತವಾಗಿ ಒಂದು ರಿಸ್ಕ್ ಅನ್ನೋದು ಈ ರಿಲೇಷನ್ಶಿಪ್ಪಲ್ಲಿ ತಗೊಳ್ತಾರೆ. ಅವರು ಸ್ವಲ್ಪ ಅವರ ಕ್ಯಾರಿಯರ್ ಬಗ್ಗೆನೂ, ಬಿಸ್ನೆಸ್ ಬಗ್ಗೆ ಇರ್ಬೋದು, ವರ್ಕ್ ಬಗ್ಗೆ ಇರ್ಬೋದು ಫೋಕಸ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಕೆಲವೊಂದು ಸಲ ಅವರು ನಿಮಗೆ ಕರೆಕ್ಟಾಗಿ ರಿಪ್ಲೈ ಮಾಡದೇ ಇರ್ಬೋದು, ಅಥವಾ ಸ್ವಲ್ಪ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಸ್ವಲ್ಪ ಡಿಸಿಷನ್ ತಗೊಳ್ಳೋದು ಸ್ವಲ್ಪ ಲೇಟ್ ಆಗ್ಬೋದು. ಒಮ್ಮೆ ಡಿಸಿಷನ್ ತಗೊಂಡು ಎಲ್ಲನೂ ಕ್ಲಿಯರ್ ಆಗಬೇಕು ಅಂದರೆ ಕೆಲವರಿಗೆ ಇಲ್ಲಿ ಆಗಲ್ಲ. ಸೊ ಸ್ವಲ್ಪ ವೇಟ್ ಮಾಡಿ, ಎಲ್ಲನೂ ಸರಿಯಾಗುತ್ತೆ. ಸ್ಟೆಪ್ ಬೈ ಸ್ಟೆಪ್ ಅವರು ಏನು ಡಿಸಿಷನ್ ತಗೊಳ್ಬೇಕು ಅದನ್ನು ತಗೊಳ್ತಾರೆ. ಇದು ಜನರಲ್ ಆಗಿರುತ್ತೆ, ನಿಮಗೆ ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಹಾಗೆಯೇ ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಇದ್ದರೆ, ನಿಮ್ಮನ್ನು ಅವರು ಬ್ಲಾಕ್ ಮಾಡಿದರೆ, ನನ್ನ ಪ್ರೇಯರ್ ಟೈಮಲ್ಲಿ ನಾನು ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಬಿ ಕೂಲ್, ಖುಷಿಯಾಗಿರಿ. ಖಂಡಿತವಾಗಿಯೂ ನೀವು ಬಯಸಿದ ವ್ಯಕ್ತಿಯ ಪ್ರೀತಿ ನಿಮಗೆ ಅದು ಸಿಗುತ್ತೆ. ಇಲ್ಲಿ ಯಾರು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನ್ಪು ಮಾಡಿಕೊಂಡು ಎರಡನೇ ಹೂವನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ. ಇಲ್ಲಿ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ತುಂಬ ನಿಮ್ಮನ್ನು ಹಚ್ಕೊಂಡಿದ್ದಾರೆ, ತುಂಬ ಇಷ್ಟಪಡ್ತಾರೆ, ನೀವಂದರೆ ತುಂಬ ಪ್ರೀತಿ ಮಾಡ್ತಾರೆ. ಅವ್ರು ನಿಮ್ಮ ಬಗ್ಗೆ, ನಿಮ್ಮ ಕೆರಿಯರ್ ಬಗ್ಗೆ ಇರ್ಬೋದು, ನಿಮ್ಮ ಲೈಫ್ ಬಗ್ಗೆ ಇರ್ಬೋದು, ತುಂಬ ಆಲೋಚನೆ ಮಾಡ್ತಾರೆ. ನಿಮಗಿಂತ ಜಾಸ್ತಿ ನಿಮ್ಮ ಬಗ್ಗೆ ಅವರಿಗೇನೆ ಟೆನ್ಷನ್, ನಿಮ್ಮ ಲೈಫ್ ಹೆಂಗಿರುತ್ತೋ ಏನಿರುತ್ತೋ, ಏನು ಮಾಡಿದರೆ ಚೆನ್ನಾಗಿರ್ತೀರಾ ನೀವು. ಸೊ ತುಂಬ ಆಲೋಚನೆ ಮಾಡ್ತಾರೆ.
ಕೆಲವೊಂದು ಸಲ ನೀವು ಅವರನ್ನು ಸ್ವಲ್ಪ ಡೌಟಿಂದ ನೋಡ್ತೀರಾ. ಸೊ ಅವರು ಯಾವತ್ತೂ ಕೂಡ ನಿಮಗೆ ಮೋಸ ಮಾಡಬೇಕು ಅಂತ ಅಂದ್ಕೊಳ್ಳಲ್ಲ, ಮೋಸ ಮಾಡುವ ವ್ಯಕ್ತಿ ಕೂಡ ಅಲ್ಲ, ತುಂಬ ಸೈಲೆಂಟ್ ಆಗಿರ್ತಾರೆ. ಮತ್ತು ನೀವು ಕೆಲವೊಂದು ವಿಷಯಕ್ಕೆ ತುಂಬ ಸೀರಿಯಸ್ ಆಗಿ ಕೇಳಿದನ್ನೇ ಕೇಳ್ತಾ ಇರ್ತೀರ ಏನಾದರೂ. ಸೊ ಅಂದರೆ ಅದು ಅವರಿಗೆ ಅಷ್ಟು, ಅದು ಸ್ವಲ್ಪ ನಾನು ಹೇಳ್ದೆಲ್ಲ ಸೈಲೆಂಟ್ ವ್ಯಕ್ತಿ ಅಂತ, ಸೊ ಕೇಳಿದನ್ನೇ ಕೇಳೋದು, ಇರಿಟೇಷನ್ ಮಾಡೋದು, ಆ ಥರ ಎಲ್ಲ ಮಾಡಬೇಡಿ. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಇಲ್ಲಿ ಅವರು ನಿಮ್ಮ ಜೊತೆ ಇದ್ದಾಗ ಮಾತ್ರ ಖುಷಿಯಾಗಿರ್ತಾರೆ, ನೀವೇ ಅವರ ಖುಷಿಗೆ ಕಾರಣ. ಸೊ ಅವರ ಮುಖದಲ್ಲಿ ನಗು ಇರಬೇಕು ಅಂದರೆ ಅದು ನಿಮ್ಮಿಂದ ಮಾತ್ರ ಸಾಧ್ಯ. ಕೆಲವು ವ್ಯಕ್ತಿಗಳು ಹೇಗೆ ಅಂದರೆ ತುಂಬ ನೋಡಲಿಕ್ಕೆ ಸೈಲೆಂಟ್ ಇರ್ತಾರೆ, ಯಾರ ಜೊತೆ ಅಷ್ಟಾಗಿ ಬೆರೆಯಲ್ಲ, ಬಟ್ ನೀವಂದರೆ ತುಂಬ ಇಷ್ಟ. ನೀವು ಅಂದರೆ ಅವರಿಗೆ ಜೀವನದಲ್ಲಿ ಹ್ಯಾಪಿನೆಸ್, ಅದು ನಿಮ್ಮ ಎದುರಿಗೆ ಅವರು ತೋರಿಸ್ಕೊಳ್ಳಲ್ಲ, ಹೆಂಗೆ ಇರ್ತಾರೆ ಹಾಗೇನೆ ಇರ್ತಾರೆ. ಸೊ ನೋಡುವಾಗಲೂ ಹಾಗೇನೆ ಸ್ವಲ್ಪ, ಬಟ್ ಅವರು ತುಂಬ ನಿಮ್ಮಿಂದಾಗಿ ಖುಷಿಯಾಗಿದ್ದಾರೆ. ಅವರ ಲೈಫಲ್ಲಿ ಖುಷಿ ಅನ್ನೋದು ನಿಮ್ಮಿಂದಲೇ ಸಿಕ್ಕಿದ್ದವರಿಗೆ. ಕೆಲವೊಂದ್ಸಲ ಅವರ ಜೀವನದಲ್ಲಿ ನಡೆದಂತಹ ಕೆಲವೊಂದು ಘಟನೆ ಇರ್ಬೋದು, ಅವರ ಸಿಚುವೇಶನ್ ಇರ್ಬೋದು, ಇಶ್ಯೂಸ್ ಇರ್ಬೋದು. ಸೊ ಅದನ್ನು ಅವರು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಳ್ತಾರೆ. ಮತ್ತೊಂದು ಸಲ ಏನಕ್ಕೆ ಬೇಡ, ನಾವಿವಾಗ ತುಂಬ ಚೆನ್ನಾಗಿದ್ದೇವೆ, ಈ ಮಧ್ಯೆ ಇದೆಲ್ಲ ಬೇಕಾ ಅಂತ ಅಂದ್ಕೊಳ್ತಾರೆ. ಸೊ ಯಾವುದನ್ನು ಕೂಡ ನಿಮ್ಮ ಜೊತೆ ಅಷ್ಟಾಗಿ ಶೇರ್ ಮಾಡ್ಕೊಳ್ಳುವಂತಹ ವ್ಯಕ್ತಿ ಅಲ್ಲ ಅವರು. ಇಲ್ಲಿ ಕೆಲವೊಂದು ಸಲ ಅವರಿಗೆ ವರ್ಕ್ ಪ್ಲೇಸಲ್ಲಿ ಬಿಸಿ ಇರ್ಬೋದು, ಸ್ಟಡೀಸಲ್ಲಿ ಬಿಸಿ ಇರ್ಬೋದು, ಏನೋ ಲೈಫಲ್ಲಿ ಅವರು ಅವರದ್ದೇ ಆದಂತಹ ಟಾರ್ಗೆಟ್ ಇರುತ್ತೆ. ಫ್ಯಾಮಿಲಿಗೂ ಅವರು ಮಹತ್ವ ಕೊಡ್ತಾರೆ ತುಂಬ. ಫ್ಯಾಮಿಲಿಯಲ್ಲಿ ಏನಾದರೂ ಸಮಸ್ಯೆ ಆದ್ರೂ ಸೊ ತುಂಬ ಫ್ಯಾಮಿಲಿ ಮ್ಯಾನ್ ಅಂತ ಹೇಳ್ಬೋದು. ಸೊ ಎಲ್ಲನೂ ನಿಭಾಯಿಸ್ಕೊಂಡು ಹೋಗುವಂತಹ ವ್ಯಕ್ತಿ ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಎಲ್ಲವನ್ನು ಅಂದರೆ ಒಂದು ತುಂಬ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ಹಾಗಂತ ಫ್ಯಾಮಿಲಿಯನ್ನು ಅವಾಯ್ಡ್ ಮಾಡಲ್ಲ, ಫ್ಯಾಮಿಲಿಗೂ ಇಂಪಾರ್ಟೆನ್ಸ್ ಕೊಡ್ತಾರೆ, ನಿಮ್ಮ ಖುಷಿಗೂ ಇಂಪಾರ್ಟೆನ್ಸ್ ಕೊಡ್ತಾರೆ. ಇಲ್ಲಿ ಕೆಲವೊಂದು ವಿಷಯಕ್ಕೆ ಕೆಲವರಿಗೆ ಬ್ರೇಕಪ್ ಆಗಿರ್ಬೋದು, ಮತ್ತು ಕೆಲವೊಂದು ಸಲ ಈಗೋ ಕೂಡ ಪ್ರಾಬ್ಲಮ್ ಆಗುತ್ತೆ. ಅಂದರೆ ನಾನು ಹೇಳಿದ್ದೇ ಆಗಬೇಕು, ನಂದೇ ನಡಿಬೇಕು ಅನ್ನುವ ಮಾತುಕತೆಯೂ ಆಗಿರಬಹುದು. ಕೆಲವೊಂದು ಸಲ ನಿಮ್ಮ ವ್ಯಕ್ತಿ ಕನ್ಫ್ಯೂಷನಲ್ಲಿರ್ತಾರೆ, ಏನು ಮಾಡಬೇಕು, ರಿಟರ್ನ್ ಹೋಗ್ಲಾ ಬೇಡವಾ, ರಿಟರ್ನ್ ಹೋದರೆ ಇವರು ನನ್ನನ್ನು ರಿಸೀವ್ ಮಾಡ್ತಾರಾ ಇಲ್ವಾ, ಸೊ ಈ ಪ್ರೀತಿಯಲ್ಲಿ ನಾನು ಹೇಗೆ ನೆಕ್ಸ್ಟ್ ಸ್ಟೆಪ್ಗೆ ತಗೊಂಡು ಹೋಗಲಿ, ತುಂಬ ಆಲೋಚನೆ ಮಾಡ್ತಾರೆ. ಬಟ್ ನಿಮಗೆ ಅಂತೂ ಜಸ್ಟಿಸ್ ಅಂತೂ ಈ ಪ್ರೀತಿಯಲ್ಲಿ ಕೊಟ್ಟೇ ಕೊಡ್ತಾರೆ, ಮೋಸ ಮಾಡುವಂತಹ ವ್ಯಕ್ತಿ ಅಲ್ಲ. ನೀವು ಅವ್ರ ಜೊತೆ ಮಾತನಾಡ್ತಾ ಇಲ್ಲ ಅಂದರೆ ಮಾತನಾಡಿ, ಒಂದು ಕಮ್ಯುನಿಕೇಷನ್ ಮಾಡಿ. ಖಂಡಿತವಾಗಿಯೂ ಏನಾದರೂ ನಿಮ್ಮ ನಡುವೆ ಚಿಕ್ಕ ಸಣ್ಣ ಪುಟ್ಟ ವಿಷಯಕ್ಕೆ ಮನಸ್ತಾಪಗಳಾಗಿದ್ದರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಿದ್ದರೆ ಸರಿ ಮಾಡ್ಕೊಳ್ಳಿ.
ನಿಮ್ಮ ಇಬ್ಬರ ಮಧ್ಯೆ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಉಂಟು. ಸೊ ಅಂದರೆ ಗುಡ್ ಪ್ಯಾರ್ ಅಂತ ಹೇಳ್ಬೋದು. ಸೊ ಹಾಗಾಗಿ ಕೆಲವೊಂದು ವಿಷಯಗಳಿಗೆ ಸಣ್ಣ ಪುಟ್ಟ ಜಗಳ, ಮನಸ್ತಾಪಗಳು, ಬ್ಲಾಕ್ ಆಗೋದು ಸಹಜ. ಸೊ ಅದನ್ನೇ ದೊಡ್ಡ ವಿಷಯ ಆಗಿ ತಗೊಂಡು ಹೋದರೆ ಇಬ್ಬರು ಕೂಡ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಆ ಕಡೆಯಿಂದ ಅವರು ಕೂಡ ನೋವು ಅನುಭವಿಸ್ತಾರೆ, ಈ ಕಡೆಯಿಂದ ನೀವು ಕೂಡ ನೋವು ಅನುಭವಿಸ್ತೀರಾ. ಮತ್ತು ಅವರ ಜೀವನದಲ್ಲಿ ಯಾರನ್ನು ಕೂಡ ಅವ್ರು ನಿಮ್ಮನ್ನು ಬಿಟ್ಟು ಲೈಫ್ ಪಾರ್ಟ್ನರ್ ಅಂತ ಅನ್ಕೊಳ್ಳಲ್ಲ. ಸೊ ಆ ಥರ ಮನಸ್ಥಿತಿ ಕೂಡ ಇಲ್ಲ. ಈ ಥರ ವ್ಯಕ್ತಿಗಳು ಸಿಗೋದು ತುಂಬ ರ್ಯಾರ್. ಅಂದರೆ ಯಾರು ಕೂಡ ಆ ರೇಂಜಲ್ಲಿ ನೋಡ್ಕೊಳ್ಳಲ್ಲ. ಇದು ಆತ್ಮದಿಂದ ಕನೆಕ್ಟ್ ಆದಂತಹ ಸಂಬಂಧದಲ್ಲಿ ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ಅವರು ನಿಮ್ಮಿಬ್ಬರ ಮಧ್ಯೆ ಜಗಳ ಎಷ್ಟೇ ಜಗಳ ಆದ್ರೂ ನೀವು ಮತ್ತೆ ಮತ್ತೆ ಒಂದಾಗ್ತಾನೆ ಇರ್ತೀರಾ ಯಾವಾಗಲೂ. ಈ ಪ್ರೀತಿಯಲ್ಲಿರುವಂತಹ ಕೆಲವೊಂದು ಅಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, ಡೌಟ್ ಇರ್ಬೋದು, ಅಥವಾ ಏನಾದರೂ ಇಶ್ಯೂ ಇರ್ಬೋದು. ಸೊ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡು ಹೋದರೆ ನೀವಿಬ್ಬರು ತುಂಬ ಕೂಡ ತುಂಬ ಖುಷಿಯಾಗಿರ್ತೀರಾ ಲೈಫಲ್ಲಿ, ತುಂಬ ಚೆನ್ನಾಗಿ ಹೊಂದಾಣಿಕೆಯಿಂದ ಇರ್ತೀರಾ ಲೈಫಲ್ಲಿ. ಈ ಪ್ರೀತಿ ಕೂಡ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ವೆಯ್ಟ್ ಮಾಡಿ, ಮಾತನಾಡಿ, ತಾಳ್ಮೆಯಿಂದ ಇರಿ. ಎಲ್ಲಾನು ಯಾವಾಗಲೂ ನಾನು ಹೇಳಿದ್ದೆ ಆಗಬೇಕು ಅನ್ನುವ ಮನಸ್ಥಿತಿಯಿಂದ ಹೊರಬನ್ನಿ. ಪ್ರೀತಿಯಲ್ಲಿ ಯಾರು ಕೂಡ ಗೆಲ್ಲೋದು ಕೂಡ ಇಲ್ಲ, ಸೋಲೋದು ಕೂಡ ಇಲ್ಲ. ಇಲ್ಲಿ ಯಾರೇ ಸೋತ್ರೂ ಅದು ಗೆದ್ದ ಥರನೇ. ಪ್ರೀತಿಯಲ್ಲಿ ಇಬ್ಬರು ಕೂಡ ಒಂದೇ. ಹಾಗಾಗಿ ಮಾತನಾಡಿ, ಏನೇ ಒಂದು ಇಶ್ಯೂ ನಡೀತಿದ್ರು ಸರಿ ಮಾಡ್ಕೊಳ್ಳಿ. ಈಗೋ ಎಲ್ಲ ತೋರಿಸ್ಲಿಕ್ಕೆ ಹೋಗಬೇಡಿ. ನಿಮ್ಮನ್ನು ಅವರು ತುಂಬ ಪ್ರೀತಿ ಮಾಡ್ತಾರೆ, ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ನಿಮ್ಮನ್ನು. ನಿಮಗೆ ನಾನು ಹೇಳಿದ್ದು ಯಾವುದೆಲ್ಲ ಅನ್ವಯ ಆಯಿತಾ ಇದನ್ನು ಮಾತ್ರ ಕನ್ಸಿಡರ್ ಮಾಡಿ. ಇದು ಜನರಲ್ ಆಗಿರುತ್ತೆ. ಹಾಗಾಗಿ ನಿಮ್ಮ ಪ್ರೀತಿಯಲ್ಲಿರುವಂತಹ ಏನಾದರೂ ಸಮಸ್ಯೆ ಇದ್ದರೆ ಅದು ಕೂಡ ಬೇಗ ಕ್ಲಿಯರ್ ಆಗಲಿ ಅಂತ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.